ಮಂಡ್ಯದಲ್ಲಿ ಅನ್ನಭಾಗ್ಯ ಯೋಜನೆಯ 15 ಕೆಜಿ ಉಚಿತ ಅಕ್ಕಿ ವಿತರಣಾ ಕಾರ್ಯಕ್ರಮ, ಬಡ ಕುಟುಂಬಗಳಿಗೆ ಕರ್ನಾಟಕ ಸರ್ಕಾರದ ಕೊಡುಗೆ. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ರವಿಕುಮಾರ್ ಗಣಿಗ ರವರಿಂದ ಪಡಿತರ ನೀಡುವುದರ ಮೂಲಕ ಚಾಲನೆ. ಮಂಡ್ಯದ ಗುತ್ತಲು ರಸ್ತೆಯ ಸಿಸಿಎಸ್ ನ್ಯಾಯಬೆಲೆ ಅಂಗಡಿಯ ಮುಂಭಾಗ ಆಹಾರ ನಾಗರಿಕ ಸರಬರಾಜು ಮತ್ತು ಗ್ರಾಮ ವ್ಯವಹಾರಗಳ ಇಲಾಖೆ ಮಂಡ್ಯ ವತಿಯಿಂದ ಉಚಿತ ಆಹಾರ ಧಾನ್ಯ ವಿತರಣೆ ಉದ್ಘಾಟನಾ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಮಂಡ್ಯ ಗ್ಯಾರಂಟಿ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾದ ರುದ್ರಪ್ಪ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಆಹಾರ ಇಲಾಖೆಯ ಜಂಟಿ ನಿರ್ದೇಶಕರಾದ ಕೃಷ್ಣಕುಮಾರ್, ಇಒ ವೀಣಾ, ಮೂಡಾ ಅಧ್ಯಕ್ಷರಾದ ನಯೀಂ, ನಗರಸಭೆ ಮಾಜಿ ಅಧ್ಯಕ್ಷರಾದ ಮಂಜು, ಕಾಂಗ್ರೆಸ್ ಮುಖಂಡರಾದ ಮುನವರ್ ಪಾಷಾ, ನಗರಸಭೆ ಸದಸ್ಯರುಗಳಾದ ಸೌಭಾಗ್ಯ, ಗೀತಾ ಕುಮಾರಸ್ವಾಮಿ, ಶ್ರೀಧರ್ ಸೇರಿದಂತೆ ಇತರರು ಹಾಜರಿದ್ದರು.
ಅವರಿಗೆ ಏನು ಅನ್ನಭಾಗ್ಯ ಯೋಜನೆ ಯಾರು ಹಸಿವಿನಿಂದ ಇರಬಾರ್ದು ಅಂತೇಳಿ ನಮ್ಮ ಶಾಸಕರು ಈ ಒಂದು ಸಭೆಗೆ ಬಂದಿದ್ದಾರೆ. ಅವರಿಗೆ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಬಹಳ ಮುಖ್ಯವಾಗಿ ನಮ್ಮ ಶಾಸಕರು ಮಂಡ್ಯ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ ಕೆಲಸ ನಿರ್ವಹಣೆಯನ್ನ ಮಾಡ್ತಾ ಇದ್ದಾರೆ. ನಿಮಗೆ ಅದು ಒಂದೇ ಒಂದು ಸಾಕ್ಷಿ, ಮೇನ್ ರೋಡ್ ಒಂದೇ ಒಂದು ನೋಡಿದ್ರೆ ಸಾಕು ನೀವು, ಯಾರೂ ಇಲ್ಲಿವರೆಗೆ ಮಾಡಿರಲಿಲ್ಲ ಅಂತ ಮಹತ್ ಕಾರ್ಯ ಅಂತ ಮಾಡ್ತಾ ಇದ್ದಾರೆ. ಮಂಡ್ಯ ಚಿಕ್ಕಮಂಡ್ಯಗೂ ರೋಡ್ನ ಸುಮಾರು 15-20 ವರ್ಷದಿಂದ ನೆನೆಗುದಿಗೆ ಬಿದ್ದು 4 ಜನ, ಒಬ್ಬ ಯೋಧನು ಸೇರಿ 4 ಜನ ಸತ್ತಿದ್ರು. ಅದನ್ನ ನಿಂತು ಯಾರೂ ಮಾಡದಿರುವಂತ ಮಹತ್ ಕಾರ್ಯವನ್ನ ಮಾಡಿದ್ದಾರೆ. ಇಂಥ ಮಹತ್ ಕಾರ್ಯಗಳನ್ನ ಮಾಡ್ತಾ ಇರುವಂತ ನಮ್ಮ ಶಾಸಕರಿಗೆ ಯಶಸ್ಸನ್ನ ಕಾಣಲಿ, ಮುಂದೆನೂ ಒಳ್ಳೇದಾಗ್ಲಿ. ಬಡ ಜನತೆಗೆ 5 ಗ್ಯಾರಂಟಿ ಬಗ್ಗೆ ಅವ್ರು ಮಾತನಾಡ್ತಾರೆ, ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ ಏನು ಅಂತ ಹೇಳಿ. ಹಾಗಾಗಿ ಎಲ್ರಿಗೂ ವಂದಿಸಿ.
ತಿಂಗಳಿಗಂತೂ ಬಂದೇ ಬರ್ತದೆ. ಬಸ್ಸಲ್ಲಿ ನೀವು ಯಾರು ಟಿಕೆಟ್ ತಗೊಂಡು ಹೋಗ್ತಾರೆ? ಏನಮ್ಮ ಟಿಕೆಟ್ ತಗೋತೀರಾ ಬಸ್ಸಲ್ಲಿ? ಫ್ರೀ. ಯಾರು ಮಾಡಿದ್ರು? ಸಿದ್ದರಾಮಯ್ಯನವರು ಫ್ರೀ ಬಸ್ ಮಾಡಿದ್ದಾರೆ. 2000 ರೂಪಾಯಿ ಹಾಕ್ತಾ ಇದೀವಿ, ಅಕ್ಕಿಯನ್ನ ಕೊಡ್ತಾ ಇದೀವಿ. ನಮ್ಮ ಸರ್ಕಾರ ಏನು ಮಾತನ್ನ ಕೊಟ್ಟಿದೀವಿ ಅದನ್ನ ಎಷ್ಟೇ ಆರ್ಥಿಕ ಹೊರೆ ಆದ್ರೂ ಕೂಡ ಅಕ್ಕಿಯನ್ನ, ಬಸ್ ಚಾರ್ಜ್ ಅನ್ನ ಫ್ರೀ ಮಾಡೋದು, ಕರೆಂಟ್ ಬಿಲ್ಲು 1200 ರೂಪಾಯಿವರೆಗೂ ನೀವು ಯಾರು ಕರೆಂಟ್ ಅನ್ನು ಕಟ್ಟೋದಿಲ್ಲ. ಇದೆಲ್ಲ ನಮ್ಮ ಸರ್ಕಾರಕ್ಕೆ ಆದಷ್ಟು ಹೊರೆಯಾಗಿದ್ರು ಕೂಡ ಬಡವರ ಪರ ನಾವು ಇರಬೇಕು. ಬಡವರಿದ್ರೆ ನಮ್ಮ ಸರ್ಕಾರಗಳು, ಸರ್ಕಾರದಲ್ಲಿ ಸರ್ವ ಜನರು ಸಂತೋಷದಿಂದ ಇರಬೇಕು ಅನ್ನೋದು ನಮ್ಮ ಯೋಜನೆ. ಇದನ್ನ ಅನುಷ್ಠಾನ ಮಾಡ್ತಾ ಇರುವಂತವ್ರಿಗೆ 35 ವಾರ್ಡಲ್ಲೂ ರುದ್ರಪ್ಪ ಮತ್ತೆ ಅವರ ತಂಡ ಪ್ರತಿ ವಾರ್ಡ್ನಲ್ಲೂ ಈ ಕಾರ್ಯಕ್ರಮವನ್ನ ನೀವು ಮಾಡಿ ಆ ವಾರ್ಡಲ್ಲಿ 10 ಕೆಜಿ ಅಕ್ಕಿ ಕೊಡೋ ಕಾರ್ಯಕ್ರಮವನ್ನ ಮುಂದಿನ 15 ದಿನದೊಳಗಡೆ ಮಾಡಿ ಮುಗಿಸಿ ಚಾಲನೆಯನ್ನ ಕೊಡಬೇಕು ಅಂತ ಹೇಳ್ತೀನಿ. ಅದೇ ರೀತಿ ರೂರಲ್ ಅಲ್ಲಿ ಈ ತರದೊಂದು ಕಾರ್ಯಕ್ರಮ ಮಾಡಿ ಅಲ್ಲಿ ನಾನೇ ಖುದ್ದಾಗಿ ಚಾಲನೆಯನ್ನ ಕೊಡ್ತೀನಿ. ಆಮೇಲೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯರ ಕೈಯಲ್ಲಿ ಅದನ್ನ ಚಾಲನೆಯನ್ನ ಕೊಡಿಸ್ತೀವಿ.
ಇದು ಸರ್ಕಾರದ ಕಮಿಟ್ಮೆಂಟು. ಮತ್ತೆ ನಿಮ್ಮ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಒಂದೊಂದಾಗಿ ಎಲ್ಲವೂ ಮಾಡ್ಬಿಡ್ತೀವಿ ಅಂತ ಹೇಳಕ್ಕಾಗಲ್ಲ. ಸಾಧ್ಯವಾದಷ್ಟು ಹಲವಾರು ಅಭಿವೃದ್ಧಿ ಕಾರ್ಯಗಳು ನಿಮ್ಮ ವಾರ್ಡ್ಗಳಲ್ಲಿ ನಡೀತಾ ಇದೆ. ಇನ್ನೊಂದು ವಾರದಲ್ಲಿ ಮಂಡ್ಯ ನಗರದಲ್ಲಿ 13 ಕೋಟಿ ರೂಪಾಯಿಗೆ ವಿವಿಧ ರಸ್ತೆ ಕಾಮಗಾರಿಗಳಿಗೆ ಮತ್ತೆ ಚರಂಡಿ ಕಾಮಗಾರಿಗಳದ್ದು ಟೆಂಡರ್ ಮುಗಿದಿದೆ. ಅದಕ್ಕೊಂದು ಭೂಮಿ ಪೂಜೆ ಮಾಡಿಕೊಡ್ಬೇಕು. ಮಾಡಿಕೊಟ್ಟಿದ ತಕ್ಷಣ ಮಂಡ್ಯ ನಗರದಲ್ಲಿ 70% ರಸ್ತೆಗಳಿಗೆ ಡಾಂಬರೀಕರಣ ಆಗುತ್ತೆ. ಮತ್ತೆ ಅದಲ್ಲದೆ ಮಹಾವೀರ ಸರ್ಕಲ್ ಇಂದ ಹೊಸಳ್ಳಿ ಸರ್ಕಲ್ಗೆ 4.5 ಕೋಟಿ ರೂಪಾಯಿ, ಬರೀ 800 ಮೀಟರ್ಗೆ 4.5 ಕೋಟಿ ರೂಪಾಯಿನ ಬಿಡುಗಡೆ ಮಾಡಿದೀವಿ. ಆದರೂ ಕೆಲಸನೂ ಕೂಡ ಟೆಂಡರ್ ಆಗಬೇಕು. ಆದರೆ ಮಂಡ್ಯಕ್ಕೆ ಹೊಸ ರೂಪ ಬರುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ. ಅನುಷ್ಠಾನ ಸಮಿತಿಯವರು ನೀವು ಅನ್ಕೊಂಡಿದ್ದೇನೋ ಡಮ್ಮಿ ಮಾಡ್ಬಿಟ್ಟವ್ರು ನಮ್ಮ MLA ಅಂತ. 2 ದಿನ ಸೆಷನ್ ನಿಮ್ಮನ್ನ ಯಾಕೆ ಮಾಡಿದಿರಿ ಅಂತ ನಡೀದಾಗಲೇ ಗೊತ್ತಾಗಿರ್ಬೇಕು ನಿಮ್ಗೆ ಎಷ್ಟು ಪವರ್ ಇದೆ ಅಂತ. ಏನೋ ನನಗೆ ಯಾವ್ದೋ ಒಂದು ಡಮ್ಮಿ ಪೋಸ್ಟ್ ಕೊಟ್ಬಿಟ್ಟಿದ್ಯಾ ಕೊಟ್ಬಿಟ್ಟಿದ್ಯಾ ಅನ್ನೋ ರುದ್ರಪ್ಪ 2 ದಿನ ಸೆಷನ್ ನಡೆದಿಲ್ಲ. ಅದರಿಂದ ಎಂತ ಪವರ್ಫುಲ್ ಪೋಸ್ಟ್ ಕೊಟ್ಟರು ನಮ್ಮಪ್ಪನಿಗೆ. ಇದನ್ನ ಅನುಷ್ಠಾನವನ್ನ ಮಾಡಬೇಕು. ಈಗ 100 ಜನಕ್ಕೆ ಅಕ್ಕಿ ಬಂದು ಒಬ್ರಿಗೆ ಬಂದಿಲ್ಲ ಅಂದ್ರೆ ಅದು ಸರ್ಕಾರದ ವೈಫಲ್ಯ ಆಗುತ್ತೆ. ನೀವು ಅನುಷ್ಠಾನದ ಸಮಿತಿಯವರು ಪ್ರತಿ ಮನೆ ಮನೆಯಲ್ಲೂ ಅಕ್ಕಿ ಗ್ಯಾರಂಟಿ ತಲುಪ್ತಾ ಇದೆ ಅನ್ನೋದನ್ನ ಸರ್ವೆ ಮಾಡಬೇಕು ಶೀಘ್ರದಲ್ಲೇ. ಈಗ ಎಲ್ಲರಿಗೂ ಬಂದು ಯಾರೋ ಇಬ್ರಿಗೆ ಬಂದಿಲ್ಲ ಅಂದ್ರೂ ಅದು ಅನ್ಯಾಯ ಆಗುತ್ತೆ. ಯಾರಿಗೂ ಬರ್ತಾ ಇಲ್ಲ ಅದನ್ನ ಸರಿದೂಗಿಸಿ ಸರಿ ಮಾಡಬೇಕು ಅಂತ ಹೇಳಿ ನನ್ನ ಮಾತನ್ನ.